ಮಾನ್ಯ ವೀಕ್ಷಕರೇ ನಮಸ್ಕಾರ. ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಇದೊಂದು ಬಹಳ ರೋಮಾಂಚನಕಾರಿ ಮತ್ತು ಒಂದು ಅಚ್ಚರಿಯ ಸುದ್ದಿ ಏನಂದ್ರೆ, ಕರ್ನಾಟಕ ರಾಜ್ಯದ ರೈತ ಸಂಘದ ಮುಖಂಡರು ಎಷ್ಟೋ ಪ್ರಯತ್ನ ಮಾಡಿ ಕರ್ನಾಟಕದ ಬೆಳಗಾವಿಯ ಎರಡನೇ ರಾಜಧಾನಿ ಅಂತ ಸರ್ಕಾರ ಒಂದು ಸಾರಿ ಘೋಷಣೆ ಮಾಡಬೇಕಾಗಿತ್ತು. ಆ ಘೋಷಣೆಯನ್ನು ಧಿಕ್ಕರಿಸಿ ಕಬ್ಬು ಅಭಿವೃದ್ಧಿ ನಿರ್ದೇಶನಾಲಯವನ್ನು ಅಲ್ಲಿಯ ಸಕ್ಕರೆ ಮಂತ್ರಿಗಳಾದಂಥ ಬೆಳಗಾವಿಯಿಂದ ಅದನ್ನು ಬೆಂಗಳೂರಿಗೆ ಸ್ಥಳಾಂತರಗೊಳಿಸುವ ಸಲುವಾಗಿ ಒಂದು ಆದೇಶ ಹೊರಡಿಸಿತ್ತು. ಅಕ್ಷಮ್ಯ ಅಪರಾಧ ವೀಕ್ಷಕರೇ. ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕದ ರೈತರಿಗೆ, ಉತ್ತರ ಕರ್ನಾಟಕದ ಜನತೆಗೆ ಇದೊಂದು ರೊಚ್ಚಿಗೆಬ್ಬಿಸುವ ಕೆಲಸ ಸಕ್ಕರೆ ಸಚಿವ ಶಿವರಾಮ್ ಹೆಬ್ಬಾರ್ ಅವರು ಮಾಡಿದ್ದಾರೆ. ಇದು ತಕ್ಷಣ ವಾಪಸ್ ತೆಗೆದುಕೊಳ್ಬೇಕು, ಇಲ್ದಿದ್ರೆ ಪರಿಣಾಮ ನೆಟ್ಟಗಿರೋದಿಲ್ಲ. ಯಾಕಂದ್ರೆ ಮೊದಲೇ ಉತ್ತರ ಕರ್ನಾಟಕಕ್ಕಾಗಿ ಮಲತಾಯಿ ಧೋರಣೆ ಮಾಡುತ್ತಾ ಬಂದಿರುವಾಗ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಉತ್ತರ ಕರ್ನಾಟಕಕ್ಕೆ ಅನೇಕ ಕಚೇರಿಗಳನ್ನು ಸ್ಥಳಾಂತರಗೊಳಿಸಬೇಕೆಂದು ಸೂಕ್ತ ಆದೇಶ ಹೊರಡಿಸಿರುವಾಗ ಈಗ ಶಿವರಾಮ್ ಹೆಬ್ಬಾರ್ ಸಕ್ಕರೆ ಸಚಿವರು ಕಳೆದ ವರ್ಷ ಆ 2 ವರ್ಷಗಳಿಂದ ಇದ್ದಂಥ ಆಯುಕ್ತರು, ಕೃಷಿ ಆಯುಕ್ತರು ಕಬ್ಬು ಅಭಿವೃದ್ಧಿ ನಿರ್ದೇಶನಾಲಯವನ್ನು ವಾಪಸ್ಸು ಬೆಂಗಳೂರಿಗೆ ಸ್ಥಳಾಂತರಿಸಗೊಳಿಸುವ ದೊಡ್ಡ ಹುನ್ನಾರ ಮಾಡಿ ತಮ್ಮ ಲಿಖಿತ ಆದೇಶ ಕಳಿಸಿದ್ದು ನೀವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಇದರಿಂದ ಕರ್ನಾಟಕ ರೈತ ಸಂಘಕ್ಕೆ ತಮ್ಮ ಹೋರಾಟದಲ್ಲಿ ಎಷ್ಟೊಂದು ಕಚೇರಿಗಳನ್ನು ತರಬೇಕು, ಬೆಂಗಳೂರಿಗೆ ಹೋಗೋದು ತಪ್ಪಬೇಕು. ಕನಿಷ್ಠ ಉತ್ತರ ಕರ್ನಾಟಕದಲ್ಲಿ 50 ರಿಂದ 60 ಶುಗರ್ ಫ್ಯಾಕ್ಟರಿಗಳಿವೆ. ಆ ಎಲ್ಲ ಅವರ ರೈತರ ನೋವು ನುಲಿವುಗಳಿಗೆ ಸ್ಪಂದಿಸುವಂತ ಆಯುಕ್ತರ ಕೃಷಿ ಆಯುಕ್ತ ಕಬ್ಬು ಅಭಿವೃದ್ಧಿ ನಿರ್ದೇಶನಾಲಯವನ್ನು ವಾಪಸ್ಸು ಬೆಂಗಳೂರಿಗೆ ತೆಗೆದುಕೊಂಡು ಹೋದರೆ ಇದು ತಪ್ಪಾಗೋದು ವೀಕ್ಷಕರೇ. ಇಲ್ದಿದ್ರೆ ಕರ್ನಾಟಕ ರಾಜ್ಯ ರೈತ ಸಂಘದ ಮುಖಂಡರಾದ chunappa pujeri ನಾಳೆ ಬೆಳಗಾವಿಗೆ ಬರುವ ಶಿವರಾಮ್ ಹೆಬ್ಬಾರ್ ಅವರನ್ನ ತಡೆದು ಕೇಳುವ ಶಕ್ತಿ ನಿರ್ಮಾಣ ಆಗುವುದು. ತಕ್ಷಣ ಆದೇಶ ವಾಪಸ್ ಪಡಿಸಬೇಕು. ಇದನ್ನ chunappa pujeri ರಾಜ್ಯ ರೈತ ಸಂಘದ ಮುಖಂಡರಾದಂಥ ನಮ್ಮ ದೃಶ್ಯದಲ್ಲಿ ಏನ್ ಮಾತಾಡಿದ್ದಾರೆ ನೀವೇ ನೋಡಿ ವೀಕ್ಷಕರೇ. ಯಾಕೆಂದ್ರೆ ಇದೊಂದು ಬಹಳ ನೋವಿನ ಸಂಗತಿ. ಉತ್ತರ ಕರ್ನಾಟಕಕ್ಕೆ ಯಾವಾಗಲೂ ಮಲ್ತಾಯಿ ಧೋರಣೆ ಮಾಡ್ತಾ ಬಂದಿದ್ದೀರಾ. ಸುವರ್ಣ ಸೌಧ ಕಟ್ಟಿದ್ದು, ಅನೇಕ ಕಚೇರಿಗಳು ಇಲ್ಲಿ ಬರಬೇಕಾಗಿತ್ತು. ಆದರೆ ಆಯುಕ್ತರು ಕಬ್ಬು ಅಭಿವೃದ್ಧಿ ನಿರ್ದೇಶನಾಲಯವನ್ನು ಈ ರೈತ ಸಂಘದ ಮುಖಂಡರು ಎಷ್ಟೋ ಸಾರಿ ಬೆಂಗಳೂರಿಗೆ ಹೋರಾಟ ಮಾಡಿ ಅದನ್ನ ಬೆಳಗಾವಿಗೆ ತೆಗೆದುಕೊಂಡು ಬಂದಿದ್ರು. ಈಗ ಅಲ್ಲಿಯೇ ಸಕ್ಕರೆ ಸಚಿವರಾದಂಥ ಶಿವರಾಮ್ ಹೆಬ್ಬಾರ್ ಅವರು ಲಿಖಿತ ಆದೇಶ ಮಾಡಿ ಅದನ್ನ ಮತ್ತೆ ಬೆಂಗಳೂರಿಗೆ ಸ್ಥಳಾಂತರಗೊಳಿಸುವ ಸಲುವಾಗಿ ಆದೇಶ ಹೊರಡಿಸಿದ್ದು ತಪ್ಪು. ಅದನ್ನು ತಕ್ಷಣ ಹಿಂಪಡೆಯಬೇಕು. ಇಲ್ದಿದ್ರೆ ರಾಜ್ಯ ರೈತ ಸಂಘ ಮತ್ತೆ ಹೋರಾಟಕ್ಕಿಳಿಯೋದು. ಇದು ಒಂದು ಕಚೇರಿ ಹೋದ್ರೆ ಇನ್ನು ನೂರಾರು ಕಚೇರಿ ಇಲ್ಲಿ ಬರಬೇಕು. ಅದನ್ನು ಬಿಟ್ಟು ಇದ್ದ ಕಚೇರಿಯನ್ನು ವಾಪಸ್ ಪಡೆಯೋದು ಈ ಯಡಿಯೂರಪ್ಪನವರೇ, ನಿಮಗೂ ಸಹಿತ ಎಚ್ಚರಿಕೆ ಉತ್ತರ ಕರ್ನಾಟಕದಿಂದ. ಈ ವಿಡಿಯೋವನ್ನ ಉತ್ತರ ಕರ್ನಾಟಕದ ಜನತೆ, ಉತ್ತರ ಕರ್ನಾಟಕದ ಸಮಾಜ ಸೇವಕರು, ಉತ್ತರ ಕರ್ನಾಟಕದ ರೈತ ಮುಖಂಡರು, ರೈತ ಜನರು ಇದನ್ನ ಹಿತ್ತಾಳೆ ಕಿವಿಯಾದ ಯಡಿಯೂರಪ್ಪ ಕಿವಿಗೆ ಮುಟ್ಟುವ ಹಾಗೆ ಎಲ್ಲರೂ ಇದನ್ನ ಶೇರ್ ಮಾಡಿ, ವೈರಲ್ ಮಾಡಿ.
ತಕ್ಷಣ ನಾಳೆ ಆದೇಶ ಹೊರಡಿಸಬೇಕು. ಇದ್ದ ಸ್ಥಳದಲ್ಲಿಯೇ ಕಬ್ಬು ಅಭಿವೃದ್ಧಿ ನಿರ್ದೇಶನಾಲಯ ಕಚೇರಿ ಬೆಳಗಾವಿಯಲ್ಲೇ ಮುಂದುವರಿಬೇಕೆಂದು ರೈತ ಸಂಘದ chunappa pujeri ನಮ್ಮ ನಂಬರ್ 1 ಚಾನಲ್ಗೆ ನೇರವಾಗಿ ಮಾತಾಡಿದ್ದು ತಾವು ನೋಡಬಹುದು. ಶಿವರಾಮ್ ಹೆಬ್ಬಾರ್ ಸಕ್ಕರೆ ಸಚಿವರಾದಂಥ ಅವರು ಆದೇಶ ಕೊಟ್ಟಂತ ಪ್ರತಿಯೂ ಸಹಿತ ನಮಗೆ ಲಭ್ಯವಾಗಿದ್ದು ತಾವು ನೋಡಬಹುದು. ವೀಕ್ಷಕರೇ, ನಂಬರ್ 1 ಚಾನಲ್ ಫಾಲೋ ಮಾಡೋದನ್ನು ಮರೆಯಬೇಡಿ, ನಂಬರ್ 1 ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಈ ಚಾನಲ್ ನಿಮ್ಮದು, ಇದು ಎಲ್ಲ ಕರ್ನಾಟಕ ರಾಜ್ಯದ ಸುಖ ದುಃಖಗಳಿಗೆ ಸ್ಪಂದಿಸುವ ಚಾನಲ್. ವೀಕ್ಷಕರೇ ನಮಸ್ಕಾರ.
ನಮಸ್ಕಾರ. ಏನು ನಮ್ಮ ಉತ್ತರ ಕರ್ನಾಟಕಕ್ಕೆ ಶುಗರ್ ಕಮಿಷನರ್ ಆಫೀಸ್ ಬೆಳಗಾವಿಗೆ ಏನು ಸುಮಾರ ಒಂದು ವರ್ಷದಿಂದ ಇವತ್ತ ಯಡಿಯೂರಪ್ಪನವರ ಘೋಷಣೆ ಮಾಡಿ ಶುಗರ್ ಕಮಿಷನರ್ ಆಫೀಸ್ ಬೆಳಗಾವಿಗೆ ಬಂದಿತ್ತು. ನಾವೆಲ್ಲ ರೈತರ ಭಾಳಷ್ಟು ಈ ಉತ್ತರ ಕರ್ನಾಟಕದ, ಯಾಕಂದ್ರೆ ಸುಮಾರು ಇಲ್ಲಿ ಫ್ಯಾಕ್ಟ್ರಿಗಳು ಬೆಳಗಾವಿ ಜಿಲ್ಲೆ ಒಳಗೆ 28 ಬಾಗಲಕೋಟೆ ಸುಮಾರು ಇಲ್ಲೇ ಒಂದು 30, 40, 50 ಫ್ಯಾಕ್ಟ್ರಿ ಇರೋದ್ರಿಂದ ಈ ರೈತರಿಗೆ ಬಗಕ್ಕೆ ಅನುಕೂಲ ಆಕೈತೆ. ಸುಮಾರೆಲ್ಲ ಹೋರಾಟಗಾರರ ಒತ್ತಾಯ ಮಾಡಿ ಇವತ್ತ ಸರ್ಕಾರಕ್ಕೆ ಒತ್ತಾಯ ಮಾಡಿ ಶುಗರ್ ಕಮಿಷನರ್ ಆಫೀಸನ್ನು ನಾವು ಬೆಳಗಾವಿಗೆ ತೊಗೊಂಬರುವಂಥ ಕೆಲಸವನ್ನು ಇವತ್ತು ರೈತ ಹೋರಾಟಗಾರರೆಲ್ಲರೂ ಕೂಡಿ ಇವತ್ತು ಸಾಕಷ್ಟು ಮುಖಂಡರು ಕೂಡಿ ಅದನ್ನೆಲ್ಲ ಮಾಡಿದ್ದೀವಿ. ಆದ್ರೆ ಇವತ್ತ ಏನು ಮತ್ತು ಇವತ್ತ ಏನ ಈ ಶುಗರ್ ಮಂತ್ರಿಯವರು ಮತ್ತೊಂದು ಏನ ಅನ್ಯಾಯ ಮಾಡಿರಪ್ಪ ಅಂತಂದ್ರೆ ಈ ಉತ್ತರ ಕರ್ನಾಟಕಕ್ಕೆ ನಾವೆಲ್ಲ ಭಾಳಷ್ಟು ಆಸೆ ಇಟ್ಟಿದ್ದು, ಇಲ್ಲೇ ಹೋಗಿ ರೈತರು ಭೇಟಿಯಾಗಿ ಬರ್ತೈತಿ, ಸಮಸ್ಯೆ ಕೇಳಾಕ್ ಬರ್ತೈತಿ, ಇವತ್ತು ವರ್ಷಾನುಗಟ್ಟಲೆ ರೈತರು ಬಾಕಿ ಕೊಡಾಕ್ತಾ ಇರಲ್ಲ ಅಂತೇಳಿ ಆಸೆ ಇಟ್ಟಿದ್ದು. ಆದರೂ ಇವತ್ತ ಏನು ನಮ್ಮ ಶುಗರ್ ಮಂತ್ರಿಯವರ ತಾವು ಮೊನ್ನೆ ನಿರ್ದೇಶನ ಕೊಟ್ಟ ತಾವು ಏನು ಮಾಡ್ಯಾರಪ್ಪ ಅಂತಂದ್ರ ಈ ಶುಗರ್ ಕಮ್ಮಿ ಆಫೀಸನ್ನ ಇವತ್ತು ಬೇರೆ ಒಂದು ಕೈಗಾರಿಕೆ ಅದಕ್ಕೂ ಒಂದು ಮರ್ಜ್ ಮಾಡಿ ಇದನ್ನ ಮತ್ತು ಬೆಂಗಳೂರಿಗೆ ಒಯ್ಯುವಂತ ಇವತ್ತು ನೀಚ್ ಕೆಲಸ ಈ ಶುಗರ್ ಮಂತ್ರಿ ಅವರು ಮಾಡ್ಯಾರು. ಅದಕ್ಕ ಈ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಗೈತಿ. ಇದನ್ನ ನಾವು ರೈತ ಹೋರಾಟಗಾರರು ಯಾರು ಬಿಡುದಿಲ್ಲ. ನಾಳೆ ಏನೇ ಶುಗರ್ ಕಮಿಷನರ್ ಬೆಳಗಾವಿಗೆ ಬರತಾನೋ ಅವನ ಪ್ರಶ್ನೆ ಮಾಡಿ ಅದನ್ನ ಅವ್ರು ಬರೋ ಮಠ ಇಲ್ಲಿದ್ದ ಅವ್ರನ್ನ ಹೋಗ್ಕೊಡುದಿಲ್ಲ ಅಂತ ಇವತ್ತ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಇವತ್ತ ರಾಜ್ಯದಲ್ಲಿನ 600-700 ಕೋಟಿ ರೂಪಾಯಿ ಇವತ್ತು ರೈತರು ಬಾಕಿ ಐತಿ. ನಮ್ಮ ಬೆಳಗಾವಿ ಜಿಲ್ಲಾದಾಗ 150 ಕೋಟಿ ರೂಪಾಯಿ ಕಬ್ಬಿನ ಬಾಕಿ ಉಳಿದೈತಿ. ಸುಮಾರು ಇವತ್ತು ಕಬ್ಬು ಕಳಿಸಿ ಇವತ್ತು 5-6 ತಿಂಗಳಾತು, ಇವತ್ತು ರೈತರು ಬಾಕಿ ಬಂದಿಲ್ಲ. ಇವೆಲ್ಲ ಈ ಉತ್ತರ ಕರ್ನಾಟಕಕ್ಕ ಈ ಭಾಗಕ್ಕ ಇವತ್ತು ಏನ ನಾವೆಲ್ಲ ಬಹಳಷ್ಟು ಆಸೆ ಇಟ್ಟು ಇವತ್ತೆಲ್ಲ ಶುಗರ್ ಕಮಿಷನರ್ ಆಫೀಸ್ ಇನ್ನೂ ಹೆಚ್ಚಿನ ಇಲಾಖೆಗಳು ಇಲ್ಲಿ ಬರ್ಬೇಕಂತ ಆಸೆ ಇತ್ತು. ಅದನ್ನ ಹೊಳ್ಳಿ ಒಯ್ಯುವಂತ ಈ ರಾಜಕಾರಣಿಗಳು ಕೆಲಸ ಮಾಡತ್ತಾರೋ. ಅದಕ್ಕ ಈ ಭಾಗದ ಜನ ನಾವೆಲ್ಲರೂ ಕಬ್ಬು ಬೆಳೆಗಾರರು ರೈತರು ಒಕ್ಕಟ್ಟಾಗಿ ಇದನ್ನು ಹೋರಾಟ ಮಾಡಿ ಇದನ್ನ ಮತ್ತು ಹೊಳ್ಳಿ ರೀ ತರುವಂತ ಕೆಲಸ ಮಾಡ್ಬೇಕಾಗಿತ್ತು. ಅದಕ್ಕೆಲ್ಲರೂ ನಾವು ಬೆಂಬಲ ಕೊಡ್ಬೇಕಂತ ರೈತರಲ್ಲಿ ವಿನಂತಿ ಮಾಡ್ತಾ ಇದೀವಿ.